ಎಲ್ಲರಿಗೂ ನಮಸ್ತೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ Sharada Academyಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಬಹಳ ದಿನಗಳಿಂದ ನೀವು TETಗೆ ವೇಟ್ ಮಾಡ್ತಾ ಇದ್ರಿ. ಸೊ ಯಾವಾಗ ನೋಟಿಫಿಕೇಶನ್ ಬರುತ್ತೆ, ಸೊ ಯಾವಾಗ ಅಧಿಸೂಚನೆಯ ನಂತರ ನಾವು ಅಪ್ಲಿಕೇಶನ್ ಹಾಕ್ತೀವಿ ಅಂತೇಳಿ. ಈಗ ಅಧಿಸೂಚನೆ ಅಧಿಕೃತವಾಗಿ ಪ್ರಕಟವಾಗಿದೆ. ಹಾಗಾದ್ರೆ ಈ ಒಂದು TET 2025ಕ್ಕೆ ನೀವು ಅಪ್ಲಿಕೇಶನ್ ಹಾಕೋದಕ್ಕಿಂತ ಪೂರ್ವದಲ್ಲಿ ಅಧಿಸೂಚನೆಯಲ್ಲಿ ಇರ್ತಕ್ಕಂತಹ ಪ್ರಮುಖ ಅಂಶಗಳನ್ನ, ಪ್ರಮುಖ ಮಾಹಿತಿಯನ್ನ ತಿಳ್ಕೊಂಡ್ರೆ ಬಹಳ ಉಪಯುಕ್ತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಇದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಸೊ ಯಾರು TETಯನ್ನು ಪಾಸ್ ಆಗಿರಿ, ನಿಮಗೆ ಸ್ಕೋರ್ ಮಾಡಲಿಕ್ಕೆ ಮತ್ತೊಂದು ಅವಕಾಶ ಇದೆ. ಯಾರು ಇನ್ನೂ ಕ್ವಾಲಿಫೈ ಆಗಿಲ್ಲ, ಸೊ ನಿಮಗೆ ಮತ್ತೊಂದು ಸುವರ್ಣ ಅವಕಾಶ ಇದು, ಮಿಸ್ ಮಾಡಲಿಕ್ಕೆ ಹೋಗ್ಬೇಡ್ರಿ. ಆದಷ್ಟು ಕ್ಲಿಯರ್ ಆಗಿ ನೋಟಿಫಿಕೇಶನ್ ಆಗಿರ್ಬೋದು, ಸಿಲೆಬಸ್ ಆಗಿರ್ಬೋದು, ಎಲ್ಲವನ್ನು ಓದಿಕೊಂಡು ನೀವು ಪರೀಕ್ಷೆಯನ್ನು ತಯಾರಿ ಮಾಡಿಕೊಳ್ಳ್ರಿ, ಕ್ವಾಲಿಫೈ ಆಗ್ರಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಪ್ರಮುಖವಾಗಿ ಅಧಿಸೂಚನೆ ಏನಿದೆ ಎಲ್ಲ ಅಂಶಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ನೋಡೋದಾದ್ರೆ ಅರ್ಜಿ ಸಲ್ಲಿಕೆ ಯಾವಾಗ ಸ್ಟಾರ್ಟ್ ಅಂದ್ರೆ ಇದೇ ತಿಂಗಳು 23ನೇ ತಾರೀಕಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭವಾಗುತ್ತೆ. ಅರ್ಜಿ ಸಲ್ಲಿಕೆ 23/10/2025ರಿಂದ 9/11/2025 ನವೆಂಬರ್ 9ನೇ ತಾರೀಕಿನವರೆಗೆ ಅವಕಾಶ ಇದೆ. 16 ದಿನ ಮಾತ್ರ ನಿಮಗೆ ಅವಕಾಶ ಇದೆ. ಸೊ ಹಾಗಾಗಿ ಡೇಟು ಎಂಡ್ ಬಂದಾಗ ಸೊ ಸರ್ವರ್ ಪ್ರಾಬ್ಲಮ್ಮು ಇವೆಲ್ಲ ಸಾಧ್ಯತೆ ಹೆಚ್ಚು. ಹಾಗಾಗಿ ಆದಷ್ಟು ಬೇಗನೆ ನಿಮ್ಮ ಒಂದು ಅಪ್ಲಿಕೇಶನ್ ಈ ಡೇಟ್ನಲ್ಲೇ ಹಾಕೊಂಡ್ಬಿಟ್ರೆ ಸೊ ಏನು ಗಡಿಬಿಡಿ ಅದೆಲ್ಲ ತಪ್ಪುತ್ತೆ. ಇನ್ನು ಬಹಳ ಆನ್ಲೈನಲ್ಲಿ ಎಕ್ಸಾಮ್ ನಡೀತೈತಿ, ಆನ್ಲೈನಲ್ಲಿ ಎಕ್ಸಾಮ್ ನಡೀತೈತಿ ಅಂತೇಳಿ ಬಹಳ ಚರ್ಚೆ ಇತ್ತು. ಸೊ ಕೊನೆಗೂ ಆಫ್ಲೈನ್ನಲ್ಲಿ ಪರೀಕ್ಷೆ ನಡೆಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಪರೀಕ್ಷೆ ಆಫ್ಲೈನಲ್ಲೇ ಇರುತ್ತೆ. ಪತ್ರಿಕೆ 1, ಪತ್ರಿಕೆ 2, ಸೊ ಎರಡೂ ಸಹ ಒಂದೇ ದಿನ. ಸೊ 7/12 ಅಂದ್ರೆ ಡಿಸೆಂಬರ್ 7ನೇ ತಾರೀಕಿಗೆ ಪರೀಕ್ಷೆ, ಭಾನುವಾರದಂದು ಪತ್ರಿಕೆ 1 ಮತ್ತು ಪತ್ರಿಕೆ 2 ಸಹ ಈ 7ನೇ ತಾರೀಕಿಗೆ ಪರೀಕ್ಷೆ ಇರುತ್ತೆ. ಹಾಗಾದ್ರೆ ಮುಖ್ಯವಾದಂತಹ ಡೇಟ್ ಇವು. 23ರಿಂದ 9ರವರೆಗೆ ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇದೆ. ಡಿಸೆಂಬರ್ 7ಕ್ಕೆ ಪರೀಕ್ಷೆ ಇದೆ. ಹಾಗಾದ್ರೆ ಏನೆಲ್ಲ ಅಧಿಸೂಚನೆಯಲ್ಲಿ ಪ್ರಮುಖ ಮಾಹಿತಿಗಳಿದಾವೆ ಅನ್ನೋದನ್ನ ಒಮ್ಮೆ ನೋಡ್ತಾ ಹೋಗ್ಬಿಡೋಣ. ಸೊ ಅಭ್ಯರ್ಥಿಗಳಿಗೆ ಸೂಚನೆ, ಸೊ ಡೇಟ್ ಗೊತ್ತಿದೆ, 23/10ರಿಂದ 9/11ರವರೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ. ಸೊ ವೆಬ್ಸೈಟ್ ನೋಡಿ, schooleducation.karnataka.government.in, ಇಲ್ಲಿ ನೀವು ಲಾಗಿನ್ ಆಗಿ ಅಪ್ಲಿಕೇಶನ್ ಅನ್ನು ಹಾಕಬೇಕು. ಸೊ ನಿಮ್ಮ ನೋಂದಣಿ ಸಂಖ್ಯೆ ಮತ್ತು ಪೂರ್ಣ ವಿವರಗಳನ್ನು ಅಪ್ಲಿಕೇಶನ್ ಹಾಕಿದ ನಂತರ ಏನ್ ಬರ್ತದಲ್ಲ ಅದನ್ನ ಒಂದು ಪ್ರಿಂಟ್ ಔಟ್ ತೆಗೆದಿಟ್ಟುಕೊಳ್ಳ್ರಿ. ಮತ್ತು ಪದೇ ಪದೇ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಹೆಚ್ಚುವರಿಯಾಗಿ ಅಪ್ಲಿಕೇಶನ್ ಹಾಕಿದ್ರೆ ನೀವು ಪ್ರತ್ಯೇಕವಾದಂತಹ ಫೀಯನ್ನು ಪೇ ಮಾಡಬೇಕಾಗುತ್ತೆ. ಹಾಗಾಗಿ ಅಪ್ಲಿಕೇಶನ್ ಹಾಕೋದಕ್ಕಿಂತ ಪೂರ್ವದಲ್ಲಿ ಎಲ್ಲ ಮಾಹಿತಿಯನ್ನ, ಎಲ್ಲ ನಿಮ್ಮ ಡೇಟ್ ಆಫ್ ಬರ್ತ್ ಇರ್ಬೋದು, ಮಾರ್ಕ್ಸ್ ಕಾರ್ಡ್ ಇರ್ಬೋದು, ಎಲ್ಲವನ್ನು ಸಹ ಕರೆಕ್ಟ್ ಆಗಿ ಇಟ್ಕೊಂಡು ಅಪ್ಲಿಕೇಶನ್ ಅನ್ನು ಹಾಕ್ರಿ.
ಸೊ ನೆಕ್ಸ್ಟ್ ನೋಡೋದಾದ್ರೆ, ಒಮ್ಮೆಯನ್ನ ಅಪ್ಲಿಕೇಶನ್ ಹಾಕಿದ್ರಪ್ಪ ಅಂದ್ರೆ ಯಾವುದೇ ಕಾರಣಕ್ಕೂ ತಿದ್ದುಪಡಿ ಅಥವಾ ಬದಲಾವಣೆಗೆ ಅವಕಾಶ ಇರುವುದಿಲ್ಲ. ನೀವು ಬಹಳ ನೆನಪಿನಲ್ಲಿ ಇಟ್ಕೊಳ್ರಿ, ಎಡಿಟ್ಗೆ ಮತ್ತೆ ಕೊಡ್ತಾರಾ, ಎಡಿಟ್ಗೆ ಮತ್ತೆ ಕೊಡ್ತಾರಾ ಅಂತೇಳಿ ಭರವಸೆ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ಯಾವುದೇ ಎಡಿಟ್ಗೆ ಅವಕಾಶ ಇರುವುದಿಲ್ಲ. ಹಾಗಾಗಿ ನಿಮ್ಮ ಮಾಹಿತಿಯನ್ನ ಸರಿಯಾಗಿ ಫಿಲ್ ಮಾಡ್ಕೊಳ್ರಿ. ಸೊ ಇನ್ನು ಪರೀಕ್ಷಾ ಶುಲ್ಕವನ್ನು ನೋಡೋದಾದ್ರೆ, ಸಾಮಾನ್ಯ ವರ್ಗ 2A, 2B, 3A, 3B ಈ ಅಭ್ಯರ್ಥಿಗಳಿಗೆ ಪತ್ರಿಕೆ ಒಂದಾದರೆ ಅಥವಾ ಎರಡು, ಒಂದೇ ಹಾಕಿದ್ರೆ 700 ರೂಪಾಯಿ ಇರುತ್ತೆ, ಎರಡೂ ಹಾಕಿದ್ರೆ ನಿಮಗೆ 1000 ರೂಪಾಯಿ ಫೀಸ್. ಅದೇ ತರಹ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಹಾಗೂ ಪ್ರವರ್ಗ ಒಂದವರಿಗೆ 350 ಇರುತ್ತೆ. ಒಂದು ಪತ್ರಿಕೆ ಯಾವುದಾದ್ರೂ ಒಂದು ಹಾಕಿದ್ರೆ, ಎರಡನ್ನೂ ಹಾಕಿದ್ರೆ ನಿಮಗೆ 500 ರೂಪಾಯಿ ಫೀ ಇರುತ್ತೆ. ಇನ್ನು ವಿಶೇಷ ಚೇತನ ಅಭ್ಯರ್ಥಿಗಳಿದ್ರೆ ನಿಮಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇರುತ್ತೆ. ನೋಡೋದಾದ್ರೆ ನೀವನ್ನ ಏನಪ್ಪಾ ಅಂದ್ರೆ ಆನ್ಲೈನ್ ಅಲ್ಲಿ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ, ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ಚಲನ್ ಮೂಲಕ ನೀವು ಫೀಯನ್ನ ಪೇ ಮಾಡಬಹುದು. ಇನ್ನ ಯಾವಾಗ ಹಾಲ್ ಟಿಕೆಟ್ ಬಿಡ್ತಾರ, ಪ್ರವೇಶ ಪತ್ರವನ್ನ ಕ್ಲಿಯರ್ ಆಗಿ ಹೇಳಿದ್ದಾರೆ. 1-12-2025ರಿಂದ ಏನಪ್ಪಾ ಅಂದ್ರೆ ನೀವು ನಿಮ್ಮ ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಬಹುದು. ಅಂದ್ರೆ ಡಿಸೆಂಬರ್ 1ನೇ ತಾರೀಕಿಗೆ ಹಾಲ್ ಟಿಕೆಟ್ ಅನ್ನ ನೀವು ಡೌನ್ಲೋಡ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅಲ್ಲಿವರೆಗೆ ಪತ್ರ ಏನ್ ಪೇಪರ್ ಬರೀತಾರಲ್ಲ 7ನೇ ತಾರೀಕು, ಅಲ್ಲಿವರೆಗೆ ನಿಮ್ಮ ಹಾಲ್ ಟಿಕೆಟ್ ಅನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಬಹುದು. ಇಲ್ಲಿ ನೋಡ್ರಿ, ಅದಕ್ಕೋಸ್ಕರ ನಿಮ್ಮ ಲಾಗಿನ್ ಮತ್ತು ಪಾಸ್ವರ್ಡ್ ಅನ್ನ ಬಹಳ ಜಾಗೃತಿಯಿಂದ ನಿಮ್ ಜೊತೆಗೆ ಇಟ್ಕೊಳ್ರಿ. ಇನ್ನ ಪರೀಕ್ಷಾ ವೇಳಾಪಟ್ಟಿಯನ್ನ ಈಗಾಗಲೇ ಮೇಲೆ ಸಂಕ್ಷಿಪ್ತವಾಗಿ ನೋಡಿದ್ದೇವೆ. ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದ್ರೆ, ಪತ್ರಿಕೆ 1 ಸೊ ಮಾರ್ನಿಂಗ್ 9:30ರಿಂದ 12 ಗಂಟೆವರೆಗೆ ಇರುತ್ತೆ. ಸೊ 2 ಗಂಟೆ 30 ನಿಮಿಷದ ಒಂದು ಪರೀಕ್ಷಾ ಅವಧಿ ಇರುತ್ತೆ. ಪತ್ರಿಕೆ 2 ಸಹ 2 ಗಂಟೆ 30 ನಿಮಿಷದ ಒಂದು ಪರೀಕ್ಷಾ ಅವಧಿ ಇರುತ್ತೆ. ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆ 30 ನಿಮಿಷದವರೆಗೆ paper 2 ಇರುತ್ತೆ. ಸೊ paper 1 ಮತ್ತು paper 2 ಎರಡೂ ಸಹ 7ನೇ ತಾರೀಕು ಭಾನುವಾರದಂದು ಇರ್ತಾವು. ಸೊ 2.5 ಗಂಟೆ ಅಂದ್ರೆ 2.5 ತಾಸು ಟೈಮ್ ಇರುತ್ತೆ. ಯಾರೆಲ್ಲ ದಿವ್ಯಾಂಗ ಅಭ್ಯರ್ಥಿಗಳಿರ್ತಾರೆ ಅವ್ರಿಗೆ ಏನಪ್ಪಾ ಅಂದ್ರೆ 50 ನಿಮಿಷ ಹೆಚ್ಚುವರಿ ಸಮಯ ನೀಡಲಾಗುತ್ತೆ. ಸೊ ಇನ್ನು ಯಾರೆಲ್ಲ TETಗೆ ಅಪ್ಲೈ ಮಾಡ್ಬೋದು ಅಂತ ನೋಡೋದಾದ್ರೆ, ಸೊ ಇನ್ನು ಪತ್ರಿಕೆ 1 ಇನ್ನು 1ರಿಂದ 5ನೇ ತರಗತಿ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರ ಕನಿಷ್ಠ ವಿದ್ಯಾರ್ಹತೆ ನೋಡ್ರಿ, PUC ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ 50% ಅಂಕಗಳೊಂದಿಗೆ D.Ed ಮುಗಿಸಿರಬೇಕು. ಅಥವಾ PUCಯ ನಂತರ 4 ವರ್ಷದ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಶನ್ ಈ ಕೋರ್ಸನ್ನ ಮುಗಿಸಿರ್ಬೇಕು ಅಥವಾ ಅಭ್ಯಾಸ ಮಾಡ್ತಾ ಇರಬೇಕು.
ಇಲ್ಲಾಂದ್ರೆ PUC ಜೊತೆಗೆ diploma in education, special education ಇರುತ್ತೆ, ಅದನ್ನೆಲ್ಲ ಮುಗಿಸಿರ್ಬೇಕು. ಜೊತೆಗೆ ಇಲ್ಲ ಅಂದ್ರೆ ಪದವಿಯಲ್ಲಿ ಕನಿಷ್ಠ 50% ಅಂಕ ಅಂದ್ರೆ ಡಿಗ್ರಿಯಲ್ಲಿ 50% ತಗೊಂಡಿರ್ಬೇಕು. ಅವರು ಯಾರೆಲ್ಲ D.Ed ಮಾಡಿರ್ತಾರೆ ಅವ್ರಿಗೂ ಸಹ ಅವಕಾಶ ಇರುತ್ತೆ. ಇಲ್ಲಪ್ಪ ಅಂದ್ರೆ ಡಿಗ್ರಿಯಲ್ಲಿ 50% ಅಂಕಗಳೊಂದಿಗೆ ಯಾರೆಲ್ಲ B.Ed ಮುಗಿಸಿದ್ದಾರ ಅವ್ರಿಗೂ ಸಹ ಪೇಪರ್ 1ಗೆ ಬರೀಬಹುದು. ಅಂದ್ರೆ ಡಿಗ್ರಿ D.Ed ಅಥವಾ PUC D.Ed ಅಥವಾ ಡಿಗ್ರಿ ಮುಗಿಸಿ, ಸೊ ಈ 4 ವರ್ಷದ ಏನು ಕೋರ್ಸ್ ಇದೆಯಲ್ಲ ಡಿಗ್ರಿ ವಿತ್ B.Ed, ಅದನ್ನು ಮುಗಿಸಿದ್ರು ಸಹ ಈ ಒಂದು TET paper 1 ಅನ್ನ ಬರೀಬಹುದು. ಸೊ ಪತ್ರಿಕೆ 2, ಸೊ 6ರಿಂದ 8ನೇ ತರಗತಿಗೆ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಿಗಿರ್ತಕ್ಕಂಥ ಪೇಪರ್ ಪತ್ರಿಕೆ 2. ಇದರ ಒಂದು ಕನಿಷ್ಠ ವಿದ್ಯಾರ್ಹತೆ ಪದವಿಯಲ್ಲಿ 50% ಅಂಕಗಳನ್ನ ಪಡೆದಿರಬೇಕು, ಜೊತೆಗೆ D.Ed ಅನ್ನು ಮುಗಿಸಿರ್ಬೇಕು. ಸೊ ಅವರು ಪೇಪರ್ ಬರೀಬಹುದು. ಇನ್ನೊಂದು ಮುಖ್ಯವಾಗಿ ಯಾರೆಲ್ಲ B.Ed pursue ಮಾಡ್ತಾ ಇದ್ದಾರೆ, ಯಾರು B.Ed ಮಾಡ್ತಾ ಇದ್ದಾರೆ, ನೀವು ಸಹ ಪೇಪರನ್ನ ಪತ್ರಿಕೆ 1 ಅಥವಾ ಪತ್ರಿಕೆ 2 ಬರೀಬಹುದು. ಅದೇ ತರಹ D.Ed ಮುಗಿಸಿರ್ಬೋದು, ಪದವಿ ಮುಗಿಸಿಕೊಂಡು ಯಾರೆಲ್ಲ B.Ed ಮಾಡಿದಾರ ಅವರು ಸಹ ಬರೀಬಹುದು. ಯಾರೆಲ್ಲ B.Ed ಅಭ್ಯಾಸ ಮಾಡ್ತಾ ಇದ್ದಾರ ನೀವು ಸಹ ಪೇಪರನ್ನ ಬರೀಬಹುದು. ಅಥವಾ 4 ವರ್ಷದ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಶನ್ ಯಾರು ಮಾಡ್ತಾ ಇದ್ದಾರಾ ಅವರು ಸಹ ಈ ಪೇಪರ್ 2 ಅನ್ನ ಅಟೆಂಡ್ ಮಾಡಬಹುದು. ಮತ್ತೆ ಡಿಗ್ರಿ ಮುಗಿಸಿರ್ಬೇಕು ಅಥವಾ B.Ed special education ಇರುತ್ತಲ್ಲ ಅವರು ಸಹ ಪೇಪರ್ 2 ಅನ್ನ ಬರೀಬಹುದು. ಸೊ ಇದು ಪೇಪರ್ 2ಗೆ ಸಂಬಂಧಪಟ್ಟಂತಾದ್ರೆ ಯಾರು ಡಿಗ್ರಿ ಮುಗಿಸಿ D.Ed ಮಾಡಿರ್ತೀರಾ ಅಥವಾ ಡಿಗ್ರಿ ಮುಗಿಸಿ B.Ed ಮಾಡಿರ್ತೀರಾ ನೀವು ಪೇಪರ್ 2 ಅನ್ನ ಬರೀಬಹುದು. ಮತ್ತೊಂದಿಷ್ಟು ಪ್ರಮುಖ ಮಾಹಿತಿಯನ್ನ ಈ ಅಧಿಸೂಚನೆಯಲ್ಲಿ ನೋಡೋದಾದ್ರೆ ನಿಮಗೆ ಗೊತ್ತಿದ್ದಂತೆ ಪತ್ರಿಕೆ 1 1ರಿಂದ 5ನೇ ತರಗತಿಯ ಶಿಕ್ಷಕರಿಗಾಗಿ, ಪತ್ರಿಕೆ 2 6ರಿಂದ 8ನೇ ತರಗತಿ ಬೋಧನೆ ಮಾಡ್ತಕ್ಕಂತಹ ಶಿಕ್ಷಕರಿಗಾಗಿ. ಇದರ ಸ್ವರೂಪವನ್ನು ನೋಡೋದಾದ್ರೆ ಪ್ರಶ್ನೆ ಪತ್ರಿಕೆ ಪತ್ರಿಕೆ 1 ಇರ್ಬೋದು ಅಥವಾ ಪತ್ರಿಕೆ 2 ಇರ್ಬೋದು. ಸೊ 150 ಅಂಕಗಳದಾಗಿರುತ್ತೆ. ಯಾವುದೇ ರೀತಿಯಂತ ನೆಗೆಟಿವ್ ಇವ್ಯಾಲ್ಯೂಯೇಷನ್ ಇರುವುದಿಲ್ಲ. ಸೊ ನಿಮಗೆ ಕ್ಲಿಯರ್ ಆಗಿ ಗೊತ್ತಿದೆ. ಇನ್ನು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ. ಸೊ 150 ಅಂಕಗಳಂದ್ರೆ 150 ಪ್ರಶ್ನೆಗಳು ಸಹ ಇಲ್ಲೇ ಇರ್ತವೆ. ಸೊ ಇನ್ನ ಪೇಪರ್ 1ಗೆ ಸಂಬಂಧಪಟ್ಟಂತೆ ಈಗಾಗಲೇ ನೋಡಿದ್ದೇವೆ, 2.5 ಗಂಟೆಗಳ ಒಂದು ಪರೀಕ್ಷಾವಧಿ ಇರುತ್ತೆ. ಯಾವ ಯಾವ ವಿಷಯ ಸಬ್ಜೆಕ್ಟ್ ಇರ್ತವೆ ಅಂದರೆ ಭಾಷೆ 1 ಕಡ್ಡಾಯ ಇರುತ್ತೆ, ಭಾಷೆ 2 ಸಹ ಕಡ್ಡಾಯ ಇರುತ್ತೆ, ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಇದು ಸಹ ಕಡ್ಡಾಯ ಪತ್ರಿಕೆ ಆಗಿರುತ್ತೆ, ಗಣಿತ ಮತ್ತು ಪರಿಸರ. ಸೊ ಇವುಗಳನ್ನ ಪತ್ರಿಕೆ 1ರಲ್ಲಿ ನೀವು ಅಧ್ಯಯನ ಮಾಡಿಕೊಂಡು ಪತ್ರಿಕೆ 1ಕ್ಕೆ ತಯಾರಿ ನಡೆಸ್ಕೊಳ್ಬೇಕು. ಯಾರು ಅಂಧ ಅಭ್ಯರ್ಥಿಗಳಿರ್ತಾರೆ ಅವರಿಗೆ ಗಣಿತ ಮತ್ತು ಪರಿಸರ ಅಧ್ಯಯನದ ಬದಲಿಯಾಗಿ ಸಮಾಜ ಅಧ್ಯಯನ ವಿಷಯವನ್ನ 60 ಅಂಕಗಳಿಗೆ ಇರುತ್ತೆ. ಕ್ಲಿಯರ್ ಆಗಿ ನೋಡ್ಕೊಂಡ್ಬಿಟ್ರೆ ಪೇಪರ್ 1ಗೆ ಸಂಬಂಧಪಟ್ಟಂತೆ ಕನ್ನಡ 30 ಅಂಕಗಳು, ಇಂಗ್ಲಿಷಿಗೂ ಸಹ 30 ಅಂಕಗಳು, ಹಾಗೆಯೇ ಚೈಲ್ಡ್ ಡೆವಲಪ್ಮೆಂಟ್ಗೆ ಅದಕ್ಕೂ 30 ಅಂಕಗಳು, ಗಣಿತಕ್ಕೆ 30, ನೆಕ್ಸ್ಟ್ ಪರಿಸರ ಅಧ್ಯಯನಕ್ಕೂ ಸಹ 30 ಅಂಕಗಳ ಏನಪ್ಪ ಅಂದ್ರೆ ಇರ್ತವೆ. ಒಟ್ಟು 150 ಪ್ರಶ್ನೆಗಳಿರ್ತವೆ, 150 ಅಂಕಗಳು.
ಸೊ ಇದು ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನು ಸ್ವಲ್ಪ ಗಮನಿಸೋದಾದ್ರೆ, ಕನ್ನಡಕ್ಕೆ ಭಾಷೆ ಒಂದು ಏನಿದೆಯಲ್ಲ ಆ ಬೋಧನಾ ಮಾಧ್ಯಮದ ಭಾಷಾ ಕುಶಲತೆಯನ್ನ ಆಧರಿಸ ಇರುತ್ತೆ. ಸೊ ಅದಕ್ಕೆ ಆಧಾರವಾಗಿ ಪ್ರಶ್ನೆಗಳನ್ನ ರೈಸ್ ಮಾಡಲಾಗುತ್ತೆ. paper 2 ನೋಡೋದಾದ್ರೆ, ಸೊ ಆ ಭಾಷೆಯ ಮೂಲಭೂತ ಅಂಶಗಳು, ಸಂವಹನ ಹಾಗೂ ವಿಷಯ ಗ್ರಹಿಕೆಯ ಸಾಮರ್ಥ್ಯವನ್ನ ಆಧಾರವಾಗಿ ಇಟ್ಟುಕೊಂಡು ಪ್ರಶ್ನೆಯನ್ನ ತೆಗೆದಿರ್ತಾರೆ. ಇನ್ನು ಶಿಶು ವಿಕಸನ ಮತ್ತು ಬೋಧನಾ ಕ್ರಮಕ್ಕೆ ಸಂಬಂಧಪಟ್ಟದಾದ್ರೆ 6ರಿಂದ 11 ವಯೋಮಾನದ ಮಕ್ಕಳ ಮನೋವಿಜ್ಞಾನ ಹಾಗೂ ಬೋಧನಾ ಮತ್ತು ಕಲಿಕೆಯ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ಅಂದ್ರೆ ಏನು 1ನೇ ಕ್ಲಾಸಿಂದ 5ನೇ ತರಗತಿ ಮಕ್ಕಳು ಇರ್ತಾವಲ್ಲ, ಆ ವಯಸ್ಸಿನ ಮಕ್ಕಳ ಮನೋವಿಜ್ಞಾನದ ಆಧಾರದ ಮೇಲೆ ಪ್ರಶ್ನೆಗಳನ್ನ ತೆಗೆದಿರ್ತಾರೆ. ಸೊ ಅದೊಂದು ಬೇಸಿಕ್ ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕು. ಸೊ ಇನ್ನ ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತಾದ್ರೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೂಲ ಬೇಸಿಕ್ ಕಾನ್ಸೆಪ್ಟ್ ಮೂಲ ಪರಿಕಲ್ಪನೆಗಳನ್ನ, ಸೊ ಸಮಸ್ಯೆ ಬಿಡ್ತಕ್ಕಂಥ ಸಾಮರ್ಥ್ಯ, ಭಾಷಾ ಬೋಧನಾ ಶಾಸ್ತ್ರದ ಅರ್ಥೈಸಿಕೊಳ್ಳುವ ಒಳಗೊಂಡಿರುತ್ತೆ. ಇನ್ನು ಪತ್ರಿಕೆ ಒಂದರಲ್ಲಿ NCERT ಇರ್ಬೋದು ಅಥವಾ ರಾಜ್ಯ ಪಠ್ಯಕ್ರಮದಲ್ಲಿ 1ರಿಂದ 8ನೇ ತರಗತಿಗೆ ಸಂಬಂಧಿಸಿದ ಪಠ್ಯ ವಸ್ತುವನ್ನು ಆಧರಿಸಿರುತ್ತದೆ. ಬಹಳ ಮುಖ್ಯವಾಗಿ ಸೊ ನಾವು ಪೇಪರ್ 1 ಎಲ್ಲಿಂದ ಪ್ರಶ್ನೆ ಬರ್ತಾವ ಅನ್ನೋದಾದ್ರೆ NCERT book ಜೊತೆಗೆ ರಾಜ್ಯ ಪಠ್ಯಕ್ರಮದ 1ರಿಂದ 8ನೇ ತರಗತಿ ಏನ್ ಬುಕ್ಸ್ ಇದಾವಲ್ಲ ಅವುಗಳನ್ನ ಡೀಟೇಲ್ ಆಗಿ ನಾವು ಸ್ಟಡಿ ಮಾಡಬೇಕು. ಇನ್ನು ಪ್ರಶ್ನೆ ಕ್ವಶನ್ ಪೇಪರ್ನ ಸ್ವಲ್ಪ ಡಿಫಿಕಲ್ಟ್ ತೆಗೆದಾರ, ಕಠಿಣತೆಯ ಮಟ್ಟ ಅಂದ್ರೆ ಎಲ್ಲಿಪ್ಪ ಅಂದ್ರೆ ಪ್ರೌಢ ಹಂತಕ್ಕೆ, ಅಂದ್ರೆ 10ನೇ ತರಗತಿವರೆಗೂ ನಾವು ಓದ್ಕೊಂಡಿರ್ಬೇಕು. ಬಹಳ ಟಫ್ ಬಂದವಪ್ಪ ಅಂದ್ರೆ ಕ್ವಶನ್ ಅಂದ್ರೆ 10th level ವರೆಗೂ ಸಹ ಕೇಳಿರ್ತಾರೆ ಅಂತ ಅರ್ಥ. ಸೊ ಕ್ಲಿಯರ್ ಆಯ್ತಲ್ಲ? ಸೊ ಪೇಪರ್ 1ಗೆ ನೀವು DSCRT ಬುಕ್ಗಳನ್ನ 1ರಿಂದ 10ನೇ ತರಗತಿಗೆ ಸಂಬಂಧಪಟ್ಟ ಎಲ್ಲ ಏನಪ್ಪ ಬುಕ್ಸ್ಗಳನ್ನ ಡೀಟೇಲ್ ಆಗಿ ಸಾಧ್ಯವಾದಷ್ಟು ಓದ್ಕೊಂಡ್ರೆ ಸೊ ಈಸಿಯಾಗಿ ಕ್ವಾಲಿಫೈ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಇದೇ ತರಹ ಪೇಪರ್ 2 ನೋಡ್ರಿ, 6ರಿಂದ 8ನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ ಇಲ್ಲೂ ಸಹ ಸೇಮ್ ಪ್ಯಾಟರ್ನ್, ಭಾಷೆ 1, 2 ಕಡ್ಡಾಯ ಇರುತ್ತೆ, ಶಿಶು ವಿಕಸನ ಬೋಧನಾ ಕ್ರಮ ಇದು ಸಹ ಕಡ್ಡಾಯ ಇರುತ್ತೆ. ಈ ಮೂರು ಸಹ ಏನಪ್ಪಾ ಅಂದ್ರೆ ಕಡ್ಡಾಯ ಯಾರಿಗೆ? ಗಣಿತ ಅಥವಾ ವಿಜ್ಞಾನ ಶಿಕ್ಷಕರ ಆಗಿರ್ಬೋದು, ಸಮಾಜ ವಿಜ್ಞಾನ ಶಿಕ್ಷಕರಾಗಿರ್ಬೋದು. ಸೊ ಈ ಮೂರು ಸಹ ಎಲ್ಲರಿಗೂ ಸಹ ಕಡ್ಡಾಯ ಇರುತ್ತೆ. ಗಣಿತ ವಿಜ್ಞಾನಕ್ಕೆ ನಿಮಗೆ 60 ಪ್ರಶ್ನೆಗಳು ಸಪರೇಟ್ ಆಗಿರ್ತವೆ. ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಶಿಕ್ಷಕರಿಗಾಗಿ 60 ಪ್ರಶ್ನೆಗಳು ಇವರಿಗೆ ಸಪರೇಟ್ ಆಗಿರುತ್ತವೆ. ಸೊ ಒಟ್ಟು 150 ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ, 150 ಅಂಕಗಳು. ಸೊ ಅದೇ ಸೇಮ್ ಪ್ಯಾಟರ್ನ್ ಇರುತ್ತೆ. ನೀವು ಪೇಪರ್ 1 ಇರ್ಬೋದು, paper 2 ಇರ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಭಾಷಾ ಕುಶಲತೆಯನ್ನು ಆಧರಿಸಿ ಪ್ರಶ್ನೆಯನ್ನು ರೈಸ್ ಮಾಡಿರ್ತಾರೆ. ಪೇಪರ್ 2 ಸಹ ನಿಮ್ಮ ಗ್ರಾಸ್ಪಿಂಗ್ ಕೆಪಾಸಿಟಿಯನ್ನು ಚೆಕ್ ಮಾಡ್ತಾರೆ, ಕಮ್ಯುನಿಕೇಶನ್ ಅನ್ನ. ಇನ್ನು ಶಿಶು ವಿಕಸನ ಸಂಬಂಧಪಟ್ಟಂತಾದ್ರೆ ಪತ್ರಿಕೆ 2ರಲ್ಲಿ 11ರಿಂದ 14 ವಯೋಮಾನದ ಮಕ್ಕಳ ಮನೋವಿಜ್ಞಾನ ಹಾಗೂ ಬೋಧನಾ ಮತ್ತು ಕಲಿಕೆಯ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ಅಂದ್ರೆ 6ರಿಂದ 8ನೇ ತರಗತಿಯ ಮಕ್ಕಳೇನಿರ್ತವೆ ಅವರನ್ನ ಮನೋವಿಜ್ಞಾನದ ಆಧಾರದ ಮೇಲೆ ಪ್ರಶ್ನೆಗಳನ್ನ ತೆಗೆದಿರ್ತಾರೆ, ಅವರಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು.
ಸೊ ಇನ್ನು ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸೊ ಆ ಒಂದು ವಿಷಯಗಳ ಮೂಲ ಪರಿಕಲ್ಪನೆ ಇರ್ಬೋದು, ಸೊ ಸಮಸ್ಯೆಯನ್ನು ಬಿಡಿಸ್ತಕ್ಕಂಥ ಸಾಮರ್ಥ್ಯ ಮತ್ತು ಭಾಷಾ ಬೋಧನಾ ಶಾಸ್ತ್ರದ ಅರ್ಥೈಸಿಕೊಳ್ಳುವಿಕೆಯನ್ನು ಒಳಗೊಂಡಿರುತ್ತದೆ. ಗಣಿತ ಮತ್ತು ವಿಜ್ಞಾನ ವಿಷಯಗಳಲ್ಲಿ ಪ್ರತಿ ವಿಷಯದಲ್ಲಿ 30 ಪ್ರಶ್ನೆಗಳಿರುತ್ತವೆ. ಸೋಷಿಯಲ್ ಸೈನ್ಸ್ ಇದ್ದಾಗ 60 ಸೋಷಿಯಲ್ ಸೈನ್ಸ್ ಸಂಬಂಧಪಟ್ಟಂತ ಪ್ರಶ್ನೆ ಬರ್ತವೆ. ಇನ್ನು ಗಣಿತ ವಿಜ್ಞಾನ ಇದ್ದಾಗ ಗಣಿತಕ್ಕೆ 30 ಪ್ರಶ್ನೆಗಳು, ವಿಜ್ಞಾನಕ್ಕೆ 30 ಪ್ರಶ್ನೆಗಳು, ಅಂದ್ರೆ ಒಟ್ಟು 60 ಪ್ರಶ್ನೆಗಳಾಗ್ತವೆ. ಸೊ ಇನ್ನ ಇದರ ಜೊತೆಗೆ ವಿಭಿನ್ನ ಕಲಿಕೆಯ ಹಿನ್ನೆಲೆಯುಳ್ಳ ಮಕ್ಕಳ ಅವಶ್ಯಕತೆಗಳು ಹಾಗೂ ಅವರ ಕಲಿಕೆಯ ಮಟ್ಟವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು ತಿಳಿದುಕೊಳ್ಳಬೇಕಾದ ಅಂಶಗಳನ್ನು ಸಹ ಈ ಒಂದು ಪ್ರಶ್ನೆ ಪತ್ರಿಕೆ ಒಳಗೊಂಡಿರುತ್ತದೆ. ಇನ್ನು ಪೇಪರ್ 2ಗೆ ಏನು ಓದೋದಾದ್ರೆ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. NCERT ಪುಸ್ತಕ ಇರ್ಬೋದು, ರಾಜ್ಯದ 6ರಿಂದ 10ನೇ ತರಗತಿಗೆ ಸಂಬಂಧಿಸಿದಂತಹ ಪಠ್ಯ ವಸ್ತುವನ್ನ ಆಧರಿಸಿಯೇ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯಲಾಗುತ್ತೆ. ನೋಡಿ ಆತ್ಮೀಯರೇ, ಸೊ ನಾವು ಬಹಳ ಕ್ಲಿಯರ್ ಆಗಿ ಸೊ 6ರಿಂದ 10ನೇ ತರಗತಿಯ ಪಠ್ಯ ಪುಸ್ತಕವನ್ನ ಸಂಪೂರ್ಣವಾಗಿ ಓದಿಕೊಂಡ್ಬಿಟ್ರೆ ಸೊ TETಯನ್ನು ಹೆಚ್ಚು ಅಂಕಗಳನ್ನ ಗಳಿಸಬಹುದು. ಇನ್ನ ಡಿಫಿಕಲ್ಟಿ ಲೆವೆಲ್ಗೆ ಹೋಗೋದಾದ್ರೆ PUC ವರೆಗೆ ನೀವು ಓದ್ಕೊಂಡಿರ್ಬೇಕು. ಸೊ ಕ್ವಶನ್ ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ಗೆ ಹೋದಾಗ ಎಲ್ಲಿಗೆ ಕ್ವಶನ್ಗಳನ್ನು ಎಕ್ಸ್ಟ್ರಾಕ್ಟ್ ಮಾಡಿರ್ತಾರಪ್ಪ ಅಂದ್ರೆ PUC ವರೆಗೆ ಆ ಪ್ರಶ್ನೆಗಳನ್ನ ತೆಗೆದಿರ್ತಾರೆ. ಸೊ ಹಾಗಾಗಿ 6ರಿಂದ 12ನೇ ತರಗತಿಗೆ ಸಂಬಂಧಪಟ್ಟಂತಹ DSCRT ಬುಕ್ಗಳನ್ನ ಅಥವಾ NCERT ಬುಕ್ಗಳನ್ನ ನೀವು ಸಾಧ್ಯವಾದಷ್ಟು ಓದಲೇಬೇಕು. ಬೇರೆ ಎಕ್ಸ್ಟ್ರಾ ಬುಕ್ಗಳನ್ನ ಓದ್ರಿ ಬೇಡನಲ್ಲ, ಬಟ್ ಇವುಗಳನ್ನ ನೀವು ಪ್ರಿಫರೆನ್ಸ್ ಕೊಟ್ಟು ಹೆಚ್ಚಿಗೆ ಓದ್ಕೋಬೇಕು. ಓಕೆ, ಸೊ ನೆಕ್ಸ್ಟ್ ನೋಡೋದಾದ್ರೆ ಏನು ಅರ್ಹತಾ ಅಂಕಗಳು, ಏನು TET ಬರೀತೀರಿ, ಸೊ ಎಷ್ಟು ತೆಗೆದುಕೊಂಡ್ರೆ ಕ್ವಾಲಿಫೈ ಅಂತ ಅನ್ನೋದಾದ್ರೆ ಸಾಮಾನ್ಯ ಅಭ್ಯರ್ಥಿ ಇರ್ಬೋದು, 2A, 2B, 3A ಮತ್ತು 3B ಈ ಗುಂಪಿಗೆ ಸೇರಿದಂತಹ ಅಭ್ಯರ್ಥಿಗಳು ಕನಿಷ್ಠ 60ರಷ್ಟು ಅಂಕಗಳನ್ನ ಅರ್ಹತಾ ಅಂಕಗಳನ್ನ ಪಡಿಬೇಕು. ಸೊ ಕನಿಷ್ಠ 60ರಷ್ಟು ಅಂದ್ರೆ ಸೊ 90 ಅಂಕಗಳನ್ನ ನೀವು ಕಡ್ಡಾಯವಾಗಿ ಪಡೆದ್ರೆ ಮಾತ್ರ TETಯಲ್ಲಿ ಕ್ವಾಲಿಫೈ ಆದ ಹಾಗೆ. ಸೊ ಇನ್ನ ಪರಿಶಿಷ್ಟ ಜಾತಿ, ಪ್ರವರ್ಗ ಹಾಗೂ ಪ್ರವರ್ಗ 1, ಸೊ ವಿಶೇಷ ಚೇತನ ಅಭ್ಯರ್ಥಿಗಳಿದ್ರೆ ನೀವು ಕನಿಷ್ಠ 55ರಷ್ಟಾದ್ರೂ ಅಂಕಗಳನ್ನ ಪಡೆದುಕೊಳ್ಳಬೇಕು. ಅಂದ್ರೆ 82.5 ಆಗುತ್ತೆ. ಸೊ ನೀವು 83 ಅಂಕಗಳನ್ನ ಪಡೆದುಕೊಂಡ್ರೆ ಕ್ವಾಲಿಫೈ ಆಗ್ತೀರಾ. ಸೊ ಕ್ವಾಲಿಫೈ ಆಗ್ಲಿಕ್ಕೆ ಎಷ್ಟು ಅಂಕಗಳು ಬೇಕನ್ನೋದು ಕ್ಲಿಯರ್ ಆಯ್ತಲ್ಲ. ಸೊ 90 ಅಂದ್ರೆ ಶೇಕಡ 60ರಷ್ಟು ಅಂದ್ರೆ 90 ಅಂಕಗಳನ್ನ ನೀವು ಪಡಿಬೇಕು. ಉಳಿದಂತೆ 55% ಅಂದಾಗ 83 ಅಂಕಗಳನ್ನ ನೀವು ಪಡೆದುಕೊಳ್ಬೇಕಾಗುತ್ತೆ. TETಯನ್ನು ಪಾಸ್ ಆದ ನಂತರ ನಿಮ್ಗೆ ಯಾವುದೇ ರೀತಿಯಾದಂತಹ ಮಾರ್ಕ್ಸ್ ಕಾರ್ಡ್ ಅಥವಾ ಅಂಕಪಟ್ಟಿ ಬರೋದಿಲ್ಲ. ಸೊ ನೀವಾಗಿ ನೀವು ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನ ಫಲಿತಾಂಶ ಪ್ರಕಟವಾದ ನಂತರ 4 ವಾರಗಳ ಒಳಗಾಗಿ ಏನಪ್ಪಾ ಅಂದ್ರೆ ಈ ಒಂದು ಪ್ರಮಾಣ ಪತ್ರವನ್ನ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಸೊ ಆಗ ನೀವು ಡೌನ್ಲೋಡ್ ಮಾಡಿ ಸೇವ್ ಮಾಡಿಟ್ಕೊಡ್ರಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಇದರ ಮಾನ್ಯತೆ ಲೈಫ್ ಟೈಮ್ ವರೆಗೆ ಇದೆ. ಸೊ ಎಲ್ಲಿವರೆಗೆ ಅಂದ್ರೆ ನೀವು ಮೊದಲು 7 ವರ್ಷ ಅಂತ ಮಾಡಿದ್ರು, ನಂತರ ಸೊ ಜೀವಿತಾವಧಿವರೆಗೆ ಒಮ್ಮೆ TETಯನ್ನು ಪಾಸ್ ಮಾಡಿಬಿಟ್ರೆ ಅದು ಕ್ವಾಲಿಫೈ ಆಗಿರುತ್ತೆ.
ಇನ್ನು ಯಾವ ಇಂಕನ್ನು ಬಳಸಬೇಕು ನೋಡಿ, ನೀಲಿ ಅಥವಾ ಕಪ್ಪು ಶಾಯಿಯ ಬಾಲ್ ಪಾಯಿಂಟ್ ಅನ್ನ ಪೆನ್ ಅನ್ನು ಮಾತ್ರ ಉಪಯೋಗಿಸ್ರಿ. ಸೊ OMR ನ ಶೇಡ್ ಮಾಡಲಿಕ್ಕೆ ಬ್ಲ್ಯಾಕ್ ಆರ್ ಬ್ಲೂ ಎರಡನ್ನು ಸಹ ಬಳಸಬಹುದು ಬಾಲ್ ಪಾಯಿಂಟ್ ಪೆನ್. ಸೊ ಇನ್ನ ಕ್ಲಿಯರ್ ಆಗಿ ರೌಂಡ್ ಶೇಡ್ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ 30% ಮಾಡಿ ಶೇಡ್ ಮಾಡಿದ್ರೆ ಸೊ OMR ಅನ್ನೋದು ಸ್ಕ್ಯಾನ್ ಮಾಡೋದಿಲ್ಲ ಅಂತ. ಸೊ ಹಾಗಾಗಿ ನೀವು ಕ್ಲಿಯರ್ ಆಗಿ ಪೂರ್ತಿಯಾಗಿ ಏನು OMR ಅನ್ನ ಶೇಡ್ ಮಾಡೋದನ್ನ ರೂಢಿ ಮಾಡ್ಕೊಳ್ರಿ. ಓಕೆ ಫ್ರೆಂಡ್ಸ್, ಸೊ ಇಲ್ಲಿವರೆಗೆ ಏನಪ್ಪ ಅಂದ್ರೆ TT ಅಧಿಸೂಚನೆಯಲ್ಲಿ ಕೊಟ್ಟಂತಹ ಪ್ರಮುಖ ಅಂಶಗಳನ್ನ ನಾವು ಚರ್ಚೆ ಮಾಡಿದ್ವಿ. ಬಹಳ ಮುಖ್ಯವಾಗಿ ನೀವು ದಾಖಲೆಯನ್ನ ಏನೇನು ಅಪ್ಲಿಕೇಶನ್ ಹಾಕ್ದಿರಲ್ಲ ಆ ಎಲ್ಲ ಒರಿಜಿನಲ್ ದಾಖಲೆಗಳನ್ನ ನಿಮ್ ಜೊತೆಗೆ ಇಟ್ಕೊಳ್ರಿ. ಕ್ಲಿಯರ್ ಆಗಿ ನಿಮ್ಮ ಅಂಕಪಟ್ಟಿಗಳಿರ್ಬೋದು ಅಥವಾ ಜಾತಿ ಪ್ರಮಾಣ ಪತ್ರ ಇರ್ಬೋದು, ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಅಥವಾ ಏನೇನು ರಿಸರ್ವೇಶನ್ ಕೇಳಿರ್ತಾರಲ್ಲ ಆ ರಿಸರ್ವೇಶನ್ ಸಂಬಂಧಪಟ್ಟಂತಹ ಅಪ್ ಟು ಡೇಟ್ ಸರ್ಟಿಫಿಕೇಟ್ಗಳನ್ನ ತೆಗೆದುಕೊಳ್ಳ್ರಿ ಬಹಳ ಮುಖ್ಯವಾಗಿ. ಯಾಕಂದ್ರೆ ತದನಂತರ ನೀವು ತೆಗೆದಿಟ್ಕೊಳ್ಳೋದು ಗೊಂದಲಕ್ಕೊಳಗಾಗೋದು ಬೇಡ. ಸೊ ಈಗಲೇ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಪೂರ್ವದಲ್ಲಿ ಸೊ ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಒಂದ್ ಕಡೆ ಇಟ್ಕೊಂಡು ತದನಂತರ ಅಪ್ಲಿಕೇಶನ್ ಅನ್ನು ಹಾಕ್ರಿ. ಇನ್ನು ಸಿಲೆಬಸ್ಗೆ ಸಂಬಂಧಪಟ್ಟಂತ ವಿಡಿಯೋನ ನಾನು ಆದಷ್ಟು ಶೀಘ್ರದಲ್ಲೇ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಪ್ರಿಪೇರ್ ಆಗ್ತಾ ಇದ್ದಾರೆ ಸೊ ಅವರಿಗೂ ಸಹ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ರಿ. ಜೊತೆಗೆ Telegram ಲಿಂಕ್ ಅನ್ನು ಸಹ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೆಳಗಡೆ ಹಾಕಿರ್ತೀನಿ, ಅಲ್ಲಿ ಜಾಯ್ನ್ ಆಗ್ರಿ. ಪ್ರಮುಖ ಮಾಹಿತಿಗಳನ್ನ ಜಸ್ಟ್ ನಿಮ್ಗೆ ಅಲ್ಲೇ ಶೇರ್ ಮಾಡ್ತೀನಿ. ಹಾಗಾಗಿ ನೀವು ಸಹ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿಟ್ಕೊಳ್ಳೋದನ್ನ ರೂಢಿ ಇಟ್ಕೊಳ್ರಿ. ಸೊ ಹೊಸ ಮಾಹಿತಿ ಬಿಟ್ಟಾಗ ನೀವು ಸಹ ನೇರವಾಗಿ ಮಾಹಿತಿಯನ್ನು ಪಡೆದಿಟ್ಕೊಳ್ಬಹುದು. ಓಕೆನಾ ಫ್ರೆಂಡ್ಸ್? ನೋಡಿ, ಸೊ ಮುಖ್ಯವಾದಂಥ ದಿನಾಂಕಗಳ ಡಿಸ್ಪ್ಲೇ ಆಗಿದೆ, ಒಂದ್ಸಲ ನೋಡಿಕೊಂಡು ನೀವು ಪರೀಕ್ಷೆಗೆ ತಯಾರಿಯನ್ನ ಆಗ್ರಿ ಅಂತ ಹೇಳ್ತಾ ಸೊ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ. ಆದಷ್ಟು ನಿಮ್ಮ ಪರೀಕ್ಷಾ ಏನು ಪ್ರಿಪ್ರೇಷನ್ ಇದೆಯಲ್ಲ ವೇಗವಾಗಿ ಮಾಡಿಕೊಡ್ರಿ, ಬಹಳ ಸಮಯ ಕಡಿಮೆ ಇದೆ. ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು.